CIBIL SCORE ಕಡಿಮೆ ಇದ್ದರೆ ಲೋನ್ ಸಿಗಲ್ಲ. ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡ್ಕೊಳ್ಳಿ ಫ್ರೀ. CIBIL SCORE ಕಡಿಮೆ ಇದ್ದರೆ ಲೋನ್ ಸಿಗಲ್ವಾ? ಹೌದು, CIBIL SCORE ಕಡಿಮೆ ಇದ್ದರೆ ನಿಮಗೆ ಲೋನ್ ಸಿಗಲ್ಲ. ಸೊ ಹಾಗಾದರೆ ವಿಡಿಯೋದಲ್ಲಿ ನೋಡೋಣ ನೋಡೋಣ ಏನೇನು ಅಂತೇಳಿ. ಸೊ CIBIL SCORE ಅಂದರೆ ಏನು, ಮತ್ತು ಈ ಸಿಬಿಲ್ ಸ್ಕೋರಿಂದ ಏನು ಯೂಸ್ ಇದೆ, ಮತ್ತು ಸಿಬಿಲ್ ಸ್ಕೋರ್ನ ಹೆಂಗೆ ರ್ಯಾಂಕ್ ಮಾಡ್ತಾರೆ, ಫಸ್ಟ್ ಸ್ಟೇಜಲ್ಲಿ ಇದೆಯಾ, ಸೆಕೆಂಡ್ ಸ್ಟೇಜಲ್ಲ, ಯಾವ ಸ್ಟೇಜು ನಿಮ್ದು, ಯಾವ ರ್ಯಾಂಕ್, CIBIL SCORE ಎಷ್ಟಿದೆ, ಹೆಂಗೆ ಅದನ್ನ ಯಾವ ಯಾವ ರ್ಯಾಂಕ್ ಮಾಡ್ತಾರೆ, ಮತ್ತು ಈ ಸಿಬಿಲ್ ಸ್ಕೋರ್ನ ಬೆನಿಫಿಟ್ಸ್ ಏನು, ಅದರಿಂದ ಏನು ನಿಮ್ಮ ಏನೇನು ಅನುಕೂಲಗಳಿದೆ CIBIL SCORE ಚೆನ್ನಾಗಿರೋದ್ರಿಂದ, ಮತ್ತು ಸಿಬಿಲ್ ಸ್ಕೋರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೆಂಗೆ, ಕಮ್ಮಿ ಇದ್ದರೆ ಜಾಸ್ತಿ ಮಾಡ್ಕೊಳೋದು ಹೆಂಗೆ, ಸೊ ನಿಮ್ಮ ನಿಮ್ಮ ಸ್ಕೆಬಿ ಸಿಬಿಲ್ ಸ್ಕೋರ್ನ ಚೆಕ್ ಮಾಡ್ಕೊಳ್ಳೋದು ಎಲ್ಲಿ, ಹೆಂಗೆ ಚೆಕ್ ಮಾಡ್ಕೊಳ್ಳೋದು. ಸೊ ನನ್ನ ಮೊಬೈಲಲ್ಲಿ ನಾನು ನನ್ನ CIBIL SCORE ಎಷ್ಟು ಅಂತೇಳಿ ನಾನು ನಿಮ್ಗೆ ಚೆಕ್ ಮಾಡಿ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ ನನ್ನ CIBIL SCORE ಎಷ್ಟು ಅಂತೇಳಿ. ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಮ CIBIL SCORE ಎಷ್ಟು ಅಂತೇಳಿ. ಸೊ ಯಾವುದೇ ಲೋನ್ ಸಿಗಬೇಕು ಅಥವಾ ಲೋನ್ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ CIBIL SCORE ಚೆನ್ನಾಗಿದ್ದರೆ ಮಾತ್ರ ನಿಮಗೆ ಲೋನ್ ಸಿಗೋದು, ಓಕೆನಾ? ಸೊ ನೋಡೋಣ. So A to Z information ಅಂದರೆ CIBIL SCORE ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರೋದು, ಓಕೆನಾ? ಸೊ ಅನ್ಕೊತೀನಿ ನೀನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ನ ಹಾಕ್ತಾ ಇರ್ತೀನಿ. CIBIL SCORE ಅಥವಾ credit score. So CIBIL score, credit score ಏನಪ್ಪ ಎರಡು ಹೆಸರು ಇದೆ ಅಂದ್ಕೊಂಡಿದ್ದೀರಾ? ಅಂದರೆ ಎರಡು ಒಂದೇನೆ, ಓಕೆನಾ? ಸೊ ಕ್ರೆಡಿಟ್ ಆ್ಯಕ್ಚುಲಿ ನಾವು ಕ್ರೆಡಿಟ್ ಸ್ಕೋರ್ನ ನಾವು ಚೆಕ್ ಮಾಡ್ಕೊಳ್ಳೋದಕ್ಕೆ ಸಿಬಿಲ್ ಅಂತೆ. ಸಿಬಿಲ್ ಅನ್ನೋದು ಬಂದು ಒಂದು ಕಂಪ್ನಿ ನೇಮ್, ಓಕೆನಾ? ಸೊ ಈ ಕಂಪ್ನಿ ಸಿಬಿಲ್, ಸಿಬಿಲ್ ಸಿ ಅಂದರೆ Credit Information Bureau India Limited, ಓಕೆನಾ? ಸಿಬಿಲ್ ಅಂದರೆ ಒಂದು ಕಂಪ್ನಿ, ಸಿಬಿಲ್ ಅನ್ನೋ ಒಂದು ಕಂಪ್ನಿ, ಓಕೆನಾ? ಅದ್ರ ಮುಖಾಂತರ ನಮ್ಮ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡ್ಕೊಳೋದು, ಓಕೆನಾ? ಸೊ ಅದಕ್ಕೆ ನಾವು ಸಿಬಿಲ್ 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 ಎಷ್ಟಿದೆ, ನಮ್ಮ ನಿಮ್ಮ CIBIL SCORE ಎಷ್ಟಿದೆ ಅಂತ ಕೇಳ್ತೀವಿ ಅಷ್ಟೇ. ಇದು ಒಂದು ಕಂಪ್ನಿ ನೇಮ್, ಓಕೆನಾ? ಸಿಬಿಲ್ ಅನ್ನೋ company name. So R B ಐಯಿಂದ approved ಆಗಿರುತ್ತೆ ಆ ಕಂಪ್ನಿ, ಓಕೆನಾ? ಅದನ್ನ ಸಿಬಿಲ್ ಕಂಪ್ನಿ, ಅದು ಸಿಬಿಲ್ ಸ್ಕೋರ್ನ ಅಂತ ನಾವು ಹೇಳ್ತೀವಿ ಜನರಲಿ ಅಷ್ಟೇ. ಸೊ ಇವಾಗ ನಮಗೆ ಸಿಬಿಲ್ ಸ್ಕೋರಲ್ಲಿ ಒಂದು ಪೂರ್ ಅಂತಿರುತ್ತೆ, ಆವ್ರೇಜ್ ಅಂತಿರುತ್ತೆ, ಗುಡ್ ಅಂತಿರುತ್ತೆ, ಎಕ್ಸಲೆಂಟ್ ಅಂತಿರುತ್ತೆ. ಎಕ್ಸಲೆಂಟ್ ಇದ್ರೆ ತುಂಬ ಚೆನ್ನಾಗಿದೆ, CIBIL SCORE ಚೆನ್ನಾಗಿದೆ, ಗುಡ್ ಅಂತಿದ್ರೆ ತುಂಬ ಚೆನ್ನಾಗಿದೆ ಅಂತ, ಓಕೆನಾ? ಸೊ ಆ್ಯಕ್ಚುಲಿ ನಮಗೆ ಸಿಬಿಲ್ ಸ್ಕೇ CIBIL SCORE ಬಂದು ಮುನ್ನೂರರಿಂದ ಒಂಬೈನೂರು ಗಂಟ ನಮಗೆ ಆ ರೇಂಜಲ್ಲಿ ಎಲ್ಲರ ಸಿಬಿಲ್ ಸ್ಕೋರು ಇರುತ್ತೆ, ಓಕೆನಾ? ಇವಾಗ ನೋಡೋಣ. ಇವಾಗ ಏಳ್ನೂರೈವತ್ತಿಂದ ಒಂಬೈನೂರು ಇದ್ದರೆ ಎಕ್ಸಲೆಂಟ್ ಅಂತ ಕರೀತಾರೆ. ಸೊ ಎಕ್ಸಲೆಂಟ್ ಇದ್ದರೆ ಓಕೆ, ತುಂಬ ಚೆನ್ನಾಗಿದೆ, ನಿಮಗೆ ಲೋನ್ ಸಿಗುತ್ತೆ. ಮತ್ತು ನಿಮಗೆ ಲೋನ್ ಏನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ನೀವು ಲೋನ್ ತೊಗೊಂಡಿರ್ತೀರಾ, ಆ ಲೋನ್ನ ಆನ್ ಟೈಮಲ್ಲಿ ರೀಪೇ ಮಾಡಿರ್ತೀರಾ, ಮತ್ತು ಯಾವುದೇ ಚೆಕ್ ಬೌನ್ಸ್ ಇರಲ್ಲ, ಇ ಎಮ್ ಐ ಯಾವುದೇ ಡಿಲೇ ಮಾಡಿರಲ್ಲ, ಈ ಇ ಎಮ್ ಐನ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಕಟ್ಟಿರ್ತೀರಾ, ಯಾವುದೇ ಸ್ಕಿಪ್ ಮಾಡಿರಲ್ಲ ಇ ಎಮ್ ಐ ಲೋನ್ ತೊಗೊಂಡಾದಮೇಲೆ. ಸೊ ಅದಕ್ಕೆ ನಿಮ್ಮ ಟ್ರ್ಯಾಕ್ ಚೆನ್ನಾಗಿರುತ್ತೆ, ಫೈನಾನ್ಷಿಯಲ್ ಟ್ರ್ಯಾಕ್ ಚೆನ್ನಾಗಿರುತ್ತೆ. ಅದಕ್ಕೆ ನಿಮಗೆ ಎಕ್ಸಲೆಂಟ್ ಅಂತಿರುತ್ತೆ. ಒಂಬೈನೂರು ಒಂಬೈನೂರು ಏಳ್ನೂರು ಎಮ್ ಎಂಟುನೂರು ಒಂಬ ಎಂಟುನೂರೈವತ್ತು ಒಂಬೈನೂರು ಹತ್ರ ಇರುತ್ತೆ, ಎಕ್ಸಲೆಂಟ್ ಆಗಿರುತ್ತೆ, ಓಕೆನಾ? ಸೊ ಈ ಎಕ್ಸಲೆಂಟ್ ಇರೋ ಕಾರಣ ಇದಕ್ಕೇನೆ. ಸೊ ಇವಾಗ ಆರುನೂರೈವತ್ತರಿಂದ ಏಳ್ನೂರು ತೊಂಬತ್ತು ಏಳ್ನೂರ ನಲವತ್ತೊಂಬತ್ತು ಗಂಟೆ ಇರುತ್ತೆ. ಸೊ ಅದಕ್ಕೆ ನಾವು ಗುಡ್ ಅಂತೇಳಿ ಕರೀತಾರೆ, ಓಕೆನಾ? ಸೊ ಇಲ್ಲಿ ನೋಡಿ, ಎಕ್ಸಲೆಂಟು ಒಂಬೈನೂರು ಗಂಟೆ ಇರುತ್ತೆ, ಇಲ್ಲಿ ಏಳ್ನೂರ ಐವತ್ತು ಗಂಟೆ ಇರುತ್ತೆ. ಸೊ ಅದಕ್ಕೆ ಗುಡ್ ಅಂತ ಕರೀತಾರೆ, ಇದ್ರೊಳಗಡೆ ಇದ್ದರೆ ಗುಡ್ ಅಂತ ಕರೀತಾರೆ. ಸೊ ಇದು moderate risk. So moderate risk ಅಂದರೆ ಓಕೆ, ಲೋನ್ ತೊಗೊಂಡು ಲೋನ್ ಕೊಡಬಹುದು ಈ ವ್ಯಕ್ತಿಗೆ, ಅರ್ಹರಿದ್ದಾರೆ, ಅಥವಾ ಓಕೆ ಈ ವ್ಯಕ್ತಿ ಪರವಾಗಿಲ್ಲ, ಯಾವುದು ಏನು ಚೀಟಿಂಗ್ ಲೋನ್ ಕೊಟ್ರು ರಿಪೇ ಮಾಡುವಂತಹ ಏನು ಚಿಕ್ ಚೀಟಿಂಗ್ ಮಾಡಲ್ಲ ಅನ್ನುವಂಥ ಕ್ಯಾಟಗರಿಯಲ್ಲಿ ಬರ್ತಾರೆ ಈ ಗುಡ್ ಅನ್ನೋ ಕ್ಯಾಟಗರಿ, ಓಕೆನಾ. ಸೊ ಮಾಡ್ರೇಟ್ ರಿಸ್ಕ್ ಇದೆ, ಲೋನ್ ಕೊಡೋರಿಗೆ ಏನು ಅಷ್ಟೊಂದು ರಿಸ್ಕ್ ಇರಲ್ಲ, ಮತ್ತು ನಮಗೂ ಚೆನ್ನಾಗಿ ಟ್ರ್ಯಾಕ್ ಇದೆ, ಓಕೆ ಫೈನ್ ಅನ್ನೋ ಅಂತ ರ್ಯಾಂಕ್ ಇದು ಗುಡ್ ಅನ್ನೋದು. ಸೊ ಇವಾಗ ಐನೂರೈವತ್ತರಿಂದ ಆರುನೂರ ನಲ್ವತ್ತೊಂಬತ್ತು, ಸೊ ಇದು ಇಂಥವ್ರಿಗೆ ಆ್ಯಾವ್ರೇಜ್ ಅಥವಾ ಫೇರ್, ಓಕೆ ಓಕೆ ಯಾವುದೋ ಏನು I mean ತೊಗೊಂಡಿದ್ದಾನೆ ಯಾವುದೋ ಒಂದು ಎರಡು ಡಿಲೇ ಮಾಡಿದ್ದಾರೆ, ಓಕೆ ಮೇ ಬಿ ಇವ್ರಿಗೆ ಲೆಸ್ ಚಾ ಲೋನ್ ಕೊಡೋದು ಯೋಚನೆ ಮಾಡ್ತಾರೆ, ಲೋನ್ ಕೊಡಬೇಕಾ ಬೇಡ ಅನ್ನೋದನ್ನ ಯೋಚನೆ ಮಾಡ್ತಾರೆ. ಯಾಕಂದರೆ ಆವ್ರೇಜ್ ಆಗಿದ್ದರೆ ಫೇರ್, ಆವ್ರೇಜ್ ಆಗಿದ್ದರೆ ಓಕೆನಾ, ಐನೂರಿಂದ ಆರುನೂರೈವತ್ತಿದೆ ಫೇರ್. ಹೈ ರಿಸ್ಕ್ ಇರುತ್ತೆ ಲೋನ್ ಕೊಡೋರ್ಗು, ಹೈ ರಿಸ್ಕ್ ಇರುತ್ತೆ. ಓಕೆ, ಈ ವ್ಯಕ್ತಿ ಫಸ್ಟೇ ಯಾವ ಲೋನ್ ತೊಗೊಂಡಿದ್ದಾರೆ, ಸರಿ ಪೇ ಮಾಡಿಲ್ಲ ಯಾವುದೋ ಒಂದೋ ಎರಡೋ, ಸೊ ಲೋನ್ ಕೊಡೋದು ಯೋಚನೆ ಮಾಡ್ತಾರೆ, ಹಿಂದೂ ಮುಂದೆ ಯೋಚನೆ ಮಾಡ್ತಾರೆ. ಅದೇ ಮುನ್ನೂರಿಂದ ನಾ ನಾನ್ನೂರೈವತ್ತು I mean ಐನೂರೈವತ್ತು ಒಳಗಡೆ ಇದ್ದರೆ ಪೋರ್, ಹ್ಞೂ ಇಲ್ಲ ಇವರಿಗೆ ಲೋನ್ ಕೊಡೋಕೆ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ಇವರು ಡಿಫಾಲ್ಟರ್ ಆಗಿರ್ತಾರೆ, ಲೋನ್ ತೊಗೊಂಡು ಪೇ ಮಾಡಿರಲ್ಲ, ಅದನ್ನು ಮೋಸ ಮಾಡಿರ್ತಾರೆ ಬ್ಯಾಂಕಿಗೆ, ಯಾವುದೋ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿರ್ತಾರೆ, ಕಟ್ಟಿರಲ್ಲ. ಸೊ ಅದಕ್ಕೆ ಅವ್ರು ಡಿಫಾಲ್ಟರ್ ಆಗಿ ಬರ್ತಾರೆ. ಸೊ ಇವ್ರಿಗೆ ಲೋನ್ ಕೊಡೋಕ್ಕೆ ಆಗಲ್ಲ ಅಂದ್ಬಿಡ್ತಾರೆ. ಸಿಬಿಲ್ ಸ್ಕೋರ್ ಚೆಕ್ ಮಾಡಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಬ್ಯಾಂಕಲ್ಲೆಲ್ಲ, ಸೊ CIBIL SCORE ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ ಒಂದೇ ಸತಿ, ಆಯಿತಾ. ಸೊ ಈ ಸಿಬಿಲ್ ಸ್ಕೋರ್ನ ಏನು ಬೆನಿಫಿಟ್ ಇದೆ, ಸೊ ಈ ಸಿಬಿಲ್ ಸ್ಕೋರಿಂದ ಏನಕ್ಕೆ ನಾವು ಚೆನ್ನಾಗಿ ಮಾಡಿ ಇಟ್ಕೋಬೇಕು ಸಿಬಿಲ್ ಸ್ಕೋರು, ಏನು ಬೆನಿಫಿಟ್ ನೋಡೋಣ. ಸೊ ನಿಮಗೆ CIBIL SCORE ಚೆನ್ನಾಗಿದ್ದರೆ ನಿಮಗೆ ಲೋನ್ ಸಿಗುತ್ತೆ, ಓಕೆನಾ. ಸೊ ನಿಮಗೆ ಇಮಿಡಿಯೇಟಾಗಿ ಲೋನ್ ಸಿಗುತ್ತೆ, ಮತ್ತು ಕ್ರೆಡಿಟ್ ಕಾರ್ಡ್ ಲಿಮಿಟ್ ಜಾಸ್ತಿ ಆಗುತ್ತೆ. ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾ ಇರೋರಿಗೆ ಕ್ರೆಡಿಟ್ ಕಾರ್ಡ್ ಒಂದು ಲಕ್ಷ ಕೊಡೋರಿಗೆ ಎರಡು ಲಕ್ಷ ಗಂಟೆ ಲಿಮಿಟ್ ಜಾಸ್ತಿ ಆಗುತ್ತೆ. ಇವ್ರ CIBIL SCORE ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾ ಇದೆ, ಚೆನ್ನಾಗಿದೆ ಅಂತೇಳಿ. ಮತ್ತು ಅದು ಮಾತ್ರ ಅಲ್ಲ, ನೀವು ಲೋನ್ ತೊಗೊತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಇಂಟ್ರೆಸ್ಟ್ ರೇಟ್ಸ್ ಇದೆ. ಫಾರ್ ಎಕ್ಸಾಂಪಲ್ ನೀವು ಹೋಮ್ ಲೋನ್ ತೊಗೊತಾ ಇದ್ದೀರಾ ಅಥವಾ ಮಾರ್ಟ್ಗೇಜ್ ಲೋನ್ ತೊಗೊತಾ ಇದ್ದೀರಾ, ಸೊ ಇದಕ್ಕೆ ಇಂಟ್ರೆಸ್ಟ್ ರೇಟು ಒಂದು ನೈನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇರುತ್ತೆ ಅಂದ್ಕೊಳ್ಳಿ ವರ್ಷಕ್ಕೆ. ಸೊ ಅದನ್ನ ನಿಮಗೆ ಎಂಟು ಪರ್ಸೆಂಟು ಮಾಡ್ಬೋದು, ಓಕೆನಾ. So I mean I mean CIBIL score ಚೆನ್ನಾಗಿದೆ, ಇವ್ರ ಫೈನಾನ್ಷಿಯಲ್ ಡಿಸಿಪ್ಲಿನ್ ಆಗಿದೆ ಅಂದ್ಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ರೇಟು ಸಹ ಕಡಿಮೆ ಮಾಡೋ ಚಾನ್ಸಸ್ ಇರುತ್ತೆ, ಓಕೆನಾ. ಸೊ ಅದಕ್ಕೆ ನಮಗೆ ಈ CIBIL SCORE ಚೆನ್ನಾಗಿ ಮಾಡ್ಕೊಳೋದ್ರಿಂದ ಈ ಥರಂಥ ಬೆನಿಫಿಟ್ಗಳೆಲ್ಲ ಸಿಗುತ್ತೆ. ಸೊ ಇವಾಗ ನಮ್ಮ CIBIL SCORE ಚೆನ್ನಾಗಿರಲ್ಲ ಅಂದ್ಕೊಳ್ಳಿ. ಸೊ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಹೆಂಗೆ ಇಂಪ್ರೂವ್ ಮಾಡ್ಕೊಳೋದು? ಒಂದು ಮುನ್ನೂರಿಂದ ನಾನ್ನೂರಿದೆ ಅಂದ್ಕೊಳ್ಳಿ, ಅದನ್ನ ಅದರಿಂದ ಜಾಸ್ತಿ ಮಾಡ್ಕೊಳೋದು ಹೆಂಗೆ, ಇಂಪ್ರೂವ್ ಮಾಡ್ಕೊಳೋದು ಹೆಂಗೆ ನೋಡೋಣ ಬನ್ನಿ. ಸೊ ನೀವು ಯಾವುದಾದ್ರೂ ಲೋನ್ ತೊಗೊಂಡ್ರೆ ಟೈಮ್ಲಿ ರೀಪೇ ಮಾಡಬೇಕಾಗುತ್ತೆ. ಸೊ ನೀವು ಟ ಇವಾಗ ಯಾವುದೋ ಒಂದು ಲೋನ್ ತೊಗೊಂಡಿದ್ದೀರಾ, ಒಂದು ಐದು ಲಕ್ಷನೋ ಎರಡು ಲಕ್ಷನೋ ಎಷ್ಟೋ ಲೋನ್ ತೊಗೊಂಡಿದ್ದೀರಾ, ಟೈಮ್ ಟೈಮಾಗಿ ನೀವು ಕರೆಕ್ಟಾಗಿ ಪೇ ಮಾಡ್ಕೊತಾ ಬರ್ತಾ ಇದ್ದರೆ ಆವಾಗ ಸ್ಲೋಲಿ ನಿಮ್ಮ ಕ್ರೆಡಿಟ್ ಸ್ಕೋರ್ ನಾನ್ನೂರಿಂದ ಐನೂರು ಆರುನೂರು ಅಂತ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಓಕೆನಾ. ಸೊ ಅದೇ ರೀತಿ ಅಷ್ಟೇ ಇ ಎಮ್ ಐ ಯಾವುದೇ ಡಿಲೇ ಮಾಡ್ತೀರಾ ಕಟ್ತಾ ಇದ್ದರೆ ನಿಮಗೆ ಈ ಕ್ರೆಡಿಟ್ ಸ್ಕೋರಿಂಗಲ್ಲಿ ಇಂಪ್ಯಾಕ್ಟ್ ಆಗುತ್ತೆ, ರೋಡ್ ಕ್ರೆಡಿಟ್ ರೇಟಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು credit I mean secured loan ತೊಗೊಬೇಕು, ಅನ್ಸೆಕ್ಯೂರ್ಡ್ ಲೋನ್ ತೊಗೊಬಾರ್ದು, ಓಕೆ. ಯಾವುದೇ ಕಾರಣಕ್ಕೂ ಅನ್ಸೆಕ್ಯೂರ್ಡ್ ಲೋನ್ ತೊಗೊಳ್ಳೇಬಾರ್ದು ನಿಮ್ಮ ಕ್ರೆಡಿಟ್ ಸ್ಕೋರ್ ಜಾಸ್ತಿ ಆಗಬೇಕಂದ್ರೆ. ಸೊ ಇವಾಗ ನೋಡೋಣ, ಕ್ರೆಡಿಟ್ ಸ್ಕೋರ್ I mean ನಿಮಗೆ ಸೆಕ್ಯೂರ್ಡ್ ಲೋನ್ ಅಂದರೆ ಏನು? ಸೆಕ್ಯೂರ್ಡ್ ಲೋನ್ ಅಂದರೆ ನೀವು ಮಾರ್ಟ್ಗೇಜ್ ಲೋನು, ಮಾರ್ಟ್ಗೇಜ್ ಅಂದರೆ ನಿಮ್ಮ ಆಸ್ತಿ ಪತ್ರಗಳನ್ನಿಟ್ಟು ಅಥವಾ ನಿಮ್ಮ ಪ್ರಾಪರ್ಟಿ ಇಕ್ಕಿ, ಬಿಲ್ಡಿಂಗ್ ಇಕ್ಕಿ ತೊಗೊಂಡ್ರೆ ಅದು ಸೆಕ್ಯೂರ್ಡ್ ಲೋನಲ್ಲಿ ಬರುತ್ತೆ, ಓಕೆನಾ? ಮಾರ್ಟ್ಗೇಜ್ ಲೋನ್ ಅಂತ ಕರೀತಾರೆ. ಮತ್ತು ಗೋಲ್ಡ್ ಲೋನು, ಗೋಲ್ಡ್ ಲೋನ್ ಕೊಡೋದ್ರಿಂದ ನಿಮ್ಮ ಹತ್ರ ಪ್ರಾಪರ್ಟಿ ಅಂದರೆ ಚಿನ್ನ ತಗೊಂಡು ಅವ್ರು ಲೋನ್ ಕೊಡ್ತಾರೆ. ಸೊ ಇದು ಸೆಕ್ಯೂರ್ಡ್ ಲೋನ್, ಓಕೆನಾ? ಸೆಕ್ಯೂರಿಟೀಸ್ ಅಂದರೆ ನಿಮ್ಮ ಹತ್ರ ಬಾಂಡು ಮತ್ತು ಅದನ್ನು ಮ್ಯೂಚುವಲ್ ಫಂಡು ಏನಾದರೂ ಸ್ಟಾಕ್ಸ್ ಎಲ್ಲ ಇದ್ದರೆ ಅದನ್ನ ಆ ಸೆಕ್ಯೂರಿಟಿನ ಇಟ್ಬಿಟ್ಟು ಲೋನ್ ತೊಗೊಳೋದ್ರಿಂದ ಅದನ್ನ ನಮಗೆ ಸೆಕ್ಯೂರ್ಡ್ ಲೋನ್ ಅಂತ ಕರೀತಾರೆ, ಓಕೆನಾ? I mean ಸೆಕ್ಯೂರಿಟೀಸಲ್ಲಿ, ಓಕೆನಾ? ಸೊ ಈ ರೀತಿ ಲೋನ್ ತೊಗೊಂಡ್ರೆ ನಿಮ್ಮ credit score, credit rating, CIBIL rate ಜಾಸ್ತಿ ಆಗೋ ಜಾಸ್ತಿ ಆಗುತ್ತೆ ಚೆನ್ನಾಗಿ ಪೇ ಮಾಡಿದ್ರೆ. ಅದೇ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಅನ್ಸೆಕ್ಯೂರ್ಡ್ ಲೋನ್ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ಕ್ರೆಡಿಟ್ ಸ್ಕೋರಿಂಗಲ್ಲಿ ಇಂಪ್ಯಾಕ್ಟ್ ಆಗಲ್ಲ, ನಿಮ್ಗೆ I mean improve ಆಗಲ್ಲ, ಓಕೆನಾ? ಈ ಸೊ ನೀವು ಯಾ ಅನ್ಸ್ ಅನ್ಕ್ರೆ I mean unsecured loan ಅಂದರೆ ಏನು? ಪರ್ಸನಲ್ ಲೋನ್ ತೊಗೊತೀರಾ, ತುಂಬ ಸುಮ್ಮನೆ ಒಂದು ಹತ್ತು ಸಾವಿರ ರೂಪಾಯಿಗೆ, ಹದಿನೈದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿಗೂ ಲೋನ್ ತೊಗೊತೀರಾ, ಇದೆಲ್ಲ ತೊಗೊಬೋದು ಅನ್ಸೆಕ್ಯೂರ್ಡ್ ಲೋನು. ಸೊ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಸೆಕ್ಯೂರ್ಡ್ ಲೋನಲ್ಲಿ ನೀವು ನಿಮ್ಮ ಆಸ್ತಿನ ಹಡವ ಅಡ ಇಟ್ಟು ಲೋನ್ ತೊಗೊತಾ ಇದ್ದೀರಾ ಅಂದ್ ಆಯ್ತು, ಅರ್ಥ ಆಯ್ತಾ? ಇಲ್ಲಿ ಏನೇ ಇಲ್ದಿರ ಅನ್ಸೆಕ್ಯೂರ್ಡ್ ಲೋನ್, ಏನೇ ಇಲ್ದಿರ ತೊಗೊತೀರಾ ಲೋನು, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆಯಲ್ವಾ? ಓಕೆ, ಈ student loan, students students loan ಇರುತ್ತೆ, ಅದು ಅನ್ಸೆಕ್ಯೂರ್ಡ್ ಲೋನ್ ಬರುತ್ತೆ. ಕ್ರೆಡಿಟ್ ಕಾರ್ಡ್ ಲೋನು ಅದು ಅನ್ಸೆಕ್ಯೂರ್ಡ್ ಲೋನು. ಆಮೇಲೆ ಲೋನ್ ಆ್ಯಪಲ್ಲಿ ಲೋನ್ ಆವಾಗ ಹೇಳ್ದಂಗೆ ಇವಾಗ ಯಾವುದೋ ಒಂದು ಆ್ಯಪ್ಗಳೆಲ್ಲ ಇದೆ, ಆ್ಯಪಲ್ಲಿ ನಿಮಗೆ ಸುಮ್ಮನೆ ಕ ಚಿಟಿಕೆ ಹೊಡೆದಷ್ಟರಲ್ಲಿ ಲೋನ್ ಕೊಡ್ತಾರೆ. ಸೊ ಅದೆಲ್ಲ ಅನ್ಸೆಕ್ಯೂರ್ಡ್ ಲೋನು, ಅದೆಲ್ಲ ತೊಗೊಬೇಡಿ, ನಿಮ್ಮ ಕ್ರೆಡಿಟ್ ಕ್ರೆಡಿಟ್ CIBIL SCORE ಜಾಸ್ತಿ ಆಗಲ್ಲ, ಇನ್ನು ಕಡ ಕಡಿಮೆನೇ ಆಗುತ್ತೆ, ಓಕೆನಾ? ಅನ್ಸೆಕ್ಯೂರ್ಡ್ ಲೋನ್ ತೊಗೊಳಕ್ಕೆ ಹೋಗ್ಬೇಡಿ. ಓಕೆ, ಇವಾಗ ಹೆಂಗೆ ಅಂತ ಹೇಳಿದ್ರೆ ಒಂದು ವ್ಯಕ್ತಿಗೆ ಹತ್ತು ಲಕ್ಷ ಸ್ಯಾಲ್ರಿ ಇರುತ್ತೆ ಒಂದು ವರ್ಷಕ್ಕೆ, ಅವನು ಹೋಗ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಲೋನ್ ತೊಗೊಂಡ್ರೆ ಓಕೆ, ವರ್ತಿ ಇಂಪ್ರೂವ್. ಇವಾಗ ಅವನಿಗೆ ಹತ್ತು ಲಕ್ಷ ಗಂಟೆ ಸಂಬಳ ಇದೆ, ಎರಡು ಲಕ್ಷ ಮೂರು ಲಕ್ಷ ಏನಿಲ್ಲ ತೀರಿಸ್ಬಿಡ್ತಾನೆ ಅಂತ ಒಂದು ನಂಬಿಕೆ. ಸೊ ತೀರಿಸಿದ್ರೆ ಅವ್ನ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗುತ್ತೆ, ಓಕೆನಾ? ಬ್ಯಾಂಕ್ ಅವರು ಕೊಡೋದಕ್ಕೆ ಹಿಂದೂ ಮುಂದೆ ನೋಡಲ್ಲ, ಏ ಹತ್ತು ಲಕ್ಷ ಗಂಟೆ ಸಂಬಳ ಇದೆಯಪ್ಪ, ಒಂದು ಲಕ್ಷ ಕೇಳ್ತಾನೆ, ಎರಡು ಲಕ್ಷ ಕೇಳ್ತಾನೆ, ಕೊಡ್ಬೋದು, ಕ್ರೆಡಿಟ್ I mean CIBIL ಚೆನ್ನಾಗಿದೆ, ಕೊಡ್ಬೋದು, ಕೊಡ್ತಾರೆ. ಒಂದು ವ್ಯಕ್ತಿಗೆ ಇವಾಗ ಹತ್ತು ಲಕ್ಷ ಸಂಬಳ ಇರುತ್ತೆ ಒಂದು ವರ್ಷಕ್ಕೆ, ಅವನು ಹೋಗ್ಬಿಟ್ಟು ಐವತ್ತು ಲಕ್ಷ ಲೋನ್ ಕೇಳಿದ್ರೆ ಕೊಡ್ತಾರಾ? ಕೊಡ್ತಾರೆ ಅಂದ್ಕೊಳ್ಳಿ. ಯಾವ ಹೆಂಗೆ ಕೊಡ್ತಾರೆ? ಅನ್ಸೆಕ್ಯೂರ್ಡ್ ಲೋನಲ್ಲಿ ಕೊಡಬಹುದು, ಅದು ಕೊಡದೂ ಇರ್ಬೋದು. ಈಗ ಕೊಟ್ಟರೆ ಡೇಂಜರ್, ಹೈ ರಿಸ್ಕಲ್ಲಿ ಇರ್ತಾನೆ, ಆಮೇಲೆ ಕಟ್ಟರೆ ಕಟ್ಬೋದು, ಬಿಟ್ಟರೆ ಬಿಡ್ಬೋದು ಅಂತೇಳಿ. ಸೊ ಇದೆಲ್ಲ ಕೇಳ ಇದೆಲ್ಲ ಕೇಳಿದ್ರೆ ಅನ್ಸೆಕ್ಯೂರ್ಡ್ ಲೋನ್ ಕೊಡಲ್ಲ, ಯಾರನ್ನು ಕೊಡೋದು ಇಲ್ಲ. ಅವ್ನು CIBIL SCORE ಇಷ್ಟು ಇರೋನು ಸಂಬಳವನ್ನು ಇಷ್ಟು ಹತ್ತು ಹತ್ತು ಲಕ್ಷ ಇರೋನು ಐವತ್ತು ಲಕ್ಷ ಕೇಳಿದ್ರೆ ಯಾರನ್ನ ಕೊಡ್ತಾನೆ? ಕೊಡೋದು ಇಲ್ಲ, ಓಕೆನಾ? ಸೊ ಈ ರೀತಿ. ಸೊ ನೀವು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾ ಇದ್ರೆ ಒಂದು ಲಕ್ಷ, ಫಾರ್ ಎಕ್ಸಾಂಪಲ್ ಕ್ರೆಡಿಟ್ ಕಾರ್ಡ್ ಒಂದು ಲಕ್ಷ ಇರುತ್ತೆ, ಆ timely repay use I mean ಒಂದು ಲಕ್ಷಕ್ಕೆ ನೀವು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಕೊತೀರಾ, ಟೈಮ್ಲಿ ರೀಪೇ ಮಾಡ್ತಾ ಇದ್ದೀರಾ, ಆವಾಗ ನಿಮ್ಮ ಕ್ರೆಡಿಟು ಚಾ I mean credit score ಜಾಸ್ತಿ ಆಗುತ್ತೆ, CIBIL SCORE, ಓಕೆನಾ? ಅದೇ ನೀವು ಕ್ರೆಡಿಟ್ I mean ನನ್ನ ಕ್ರೆಡಿಟ್ ಕಾರ್ಡ್ ಇದೆ ಅಂದ್ಬಿಟ್ಟು ಈಗ ಬ್ಯಾಂಕಲ್ಲಿ ಒಂದು ಕ್ರೆಡಿಟ್ ಕಾರ್ಡು, ಆ ಬ್ಯಾಂಕಲ್ಲಿ ಒಂದು ಕ್ರೆಡಿಟ್ ಕಾರ್ಡು, ಅಲ್ಲೊಂದು ಕ್ರೆಡಿಟ್ ಕಾರ್ಡು, ಇಲ್ಲಿ ಒಂದು ತಿರ್ಸಕ್ಕೆ ಇಲ್ಲಿ ಒಂದು ಕ್ರೆಡಿಟ್ ಕಾರ್ಡು ಯೂಸ್ ಮಾಡ್ಕೊಳ್ತಾ ಮಲ್ಟಿಪಲ್ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾ ಇದ್ದರೆ ನಿಮ್ಮ CIBIL SCORE ಜಾಸ್ತಿ ಅಂತೂ ಆಗಲ್ಲ, ಕಡಿಮೆನೇ ಆಗೋದು. ಮಲ್ಟಿಪಲ್ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಫೈನ್. ಇವಾಗ CIBIL SCORE ಚೆಕ್ ಮಾಡೋದು ಹೆಂಗೆ? ಇವಾಗ ನಾನು ಹೇಳ್ದೆ ಅವಾಗ ನನ್ನ ಫೋನಲ್ಲಿ CIBIL SCORE ಚೆಕ್ ಮಾಡಿ ತೋರಿಸ್ತೀನಿ ಅಂತೇಳಿ ತೋರಿಸ್ತೀನಿ ನೋಡಿ. ಈಗ ಈಗ ಅಲ್ಲಿ ಫೋನ್ಪೇ ಫೋನ್ಪೇ ಆ್ಯಪ್ ಇದೆಯಲ್ಲ, ಸೊ ನಿಮ್ಮ ಹತ್ರನೂ ಫೋನ್ಪೇ ಆ್ಯಪ್ ಇಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಮೀನ್ ಫೋನ್ಪೇ ಆ್ಯಪಲ್ಲಿ ಎಂಟ್ರಿ ಆಗಿ, ಸೊ ಅಲ್ಲಿ ನಿಮಗೆ ಫೋನ್ಪೇ ಎಲ್ಲರ ಹತ್ರನೂ ಇರುತ್ತೆ. ಆ್ಯಕ್ಚುಲಿ ನಾವು ಇವಾಗ ಫೋನ್ಪೇ ಗೂಗಲ್ ಪೇ ಮಾಡ್ತೀವಲ್ಲ, ಸೊ ಎಲ್ಲರ ಹತ್ರನೂ ಇರುತ್ತೆ ಅಂತ ಅನ್ಕೊತೀನಿ ನಾನು. ಸೊ ಫೋನ್ಪೇಯಲ್ಲಿ ಲಾಗಿನ್ ಆಗಿ ಲಾಗಿನ್ ಆಗ್ತಾಯಿದ್ದೀನಿ, ಓಕೆನಾ. ಅಲ್ಲಿ ನಿಮಗೆ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ, ಸಾರಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಲೋನ್ ಅಂತ ಆಪ್ಷನ್ ಇದೆಯಲ್ಲ, ಆ ಲೋನ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಲೋನ್ಸ್ ಅಂತ. ನೋಡಿ ಇಲ್ಲಿ ಕ್ರೆಡಿಟ್ ಸ್ಕೋರ್ ಅಂತ ಬರುತ್ತೆ, ಓಕೆನಾ. ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಚೆಕ್ ಚೆಕ್ ಮಾಡೋದಕ್ಕೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಎಷ್ಟಿದೆ ಅಂತೇಳಿ. ನಂದು ಎಷ್ಟಿದೆ ಅಂತ ನೋಡೋಣ, ನಂದು ಎಷ್ಟಿದೆ ಅಂತೇಳಿ, ಓಕೆನಾ. ನನ್ನ ಫೆಚ್ ಓಕೆ ಕ್ರೆಡಿಟ್ ಸ್ಕೋರ್ ಇದು ಕಾಣಿಸ್ತಾ ಇದೆಯಾ? ಬಿಲೋ ಝೀರೋ ಇದೆ. ಏನಪ್ಪ ಝೀರೋ ಇದೆಯಾ? ನೋಡೋಣ ಯಾಕೆ ಝೀರೋ ಇದೆ ನಂದು ಅಂತೇಳಿ. Okay, on time payment hundred percent excellent, ಓಕೆನಾ. ಈ ಆನ್ ಟೈಮ್ ಪೇಮೆಂಟ್ ಆಗಿದೆ ಹಂಡ್ರೆಡ್ ಪರ್ಸೆಂಟು, ಸೂಪರ್ ಆಗಿದೆ, ಎಕ್ಸಲೆಂಟು. ಆದರೂ ನನಗೆ ಸಿಬಿಲ್ ಸ್ಕೋರು ಝೀರೋ ತೋರಿಸ್ತೈತೆ, ಯಾಕೆ ನೋಡೋಣ. ಸೊ ನಾನು ಏನು ಆನ್ ಟೈಮ್ ಪೇಮೆಂಟ್ ಮಾಡಿದ್ದೀನಿ ಅಂತ ನಂದು ಇಷ್ಟು ಚೆಕ್ ಮಾಡ್ಕೊಳೋಣ, ನನ್ನ ಕತೆ ಏನು ಅಂತೇಳಿ. ಇಲ್ಲಿ ನೋಡ್ರಿ, ಕರೆಂಟ್ ಸ್ಟೇಟಸ್ ಎಕ್ಸಲೆಂಟ್ ಆಗಿದೆ. ಆನ್ ಟೈಮ್ ಪೇಮೆಂಟು ನಲ್ವತ್ತು ಎಪ್ಪತ್ನಾಲ್ಕು ಆನ್ ಟೈಮ್ ಪೇಮೆಂಟ್ ಆಗಿದೆ, ಯಾವುದೂ ಡಿಲೇ ಮಾಡಿಲ್ಲ, ಓಕೆನಾ. ಯಾವುದೇ ಡಿಲೇ ಯಾವುದೇ ಪೇಮೆಂಟು ಡಿಲೇ ಮಾಡಿಲ್ಲ. So H D F C ಬ್ಯಾಂಕಲ್ಲಿ ನನ್ನ ಅಕೌ I mean credit card ಇತ್ತು, ಅದು ಯೂಸ್ ಮಾಡ್ತಾಯಿದ್ದೆ. ಬಜಾಜ್ ಫೈನಾನ್ಸಲ್ಲೂ ಇತ್ತು, ಮತ್ತು ಇದ್ಯಾವುದೋ ಏನೋ ಪರ್ಸ್ನಲ್ ಲೋನ್ ತೊಗೊಂಡಿದ್ದೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲೇ. ಸೊ ಇದೆಲ್ಲ ಅಕೌಂಟು ಕ್ಲೋಸ್ ಆಗಿಬಿಟ್ಟಿದೆ. ನೋಡೋಣ ಬನ್ನಿ ಏನೇನಂತೆ ಆ್ಯಕ್ಚುಲಿ. ನೋಡಿ, ಕ್ರೆಡಿಟ್ ಕಾ I mean card issued on, okay, ಇದು ಯಾವ ಟೂ ತೌಸಂಡ್ ಫೋರ್ಟೀನಿಂದ ಸೆವೆಂಟೀನ್ದು ಯೂಸ್ ಮಾಡಿದ್ದೆ, ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಓಕೆನಾ. ಮತ್ತು ಇದು ಬಜಾಜ್ ಫೈನಾನ್ಸ್ ನೋಡೋಣ. ಬಜಾಜ್ ಫೈನಾನ್ಸ್ ಲೋನ್ ತೊಗೊಂಡಿದ್ದೆ ನಾನು ಯಾವಾಗ ಅಂದರೆ ಡಿಸೆಂಬರ್ ಟೂ ತೌಸಂಡ್ ಸೆವೆಂಟೀನಲ್ಲಿ, ಮತ್ತು ಅದನ್ನ ಕ್ಲೋಸು ಮಾಡಿಬಿಟ್ಟೆ, ಕ್ಲೋಸ್ ಡೌನ್ ಆಗಸ್ಟ್ ನೈನ್ಟೀನಲ್ಲಿ. ಸೊ ಒಂದು ಸ್ಯಾಂಕ್ಷನ್ ನೋಡಿ ಐವತ್ತೈದು ಸಾವಿರ ಐವತ್ತೈದು ಸಾವಿರ ತೊಗೊಂಡಿದ್ದೆ. ಸೊ ಬಜಾಜ್ ಫೈನಾನ್ಸಲ್ಲಿ ಅದು ಕ್ಲೋಸು ಮಾಡಿಬಿಟ್ಟೆ. ಆಗ ಯಾವುದೇ ರೀತಿ ಯಾವುದೇ ಇಲ್ಲಿಲ್ಲ. ಪರ್ಸ್ನಲ್ ಲೋನು ಅಷ್ಟೇ, ಪರ್ಸ್ನಲ್ ಲೋನು ತೊಗೊಂಡಿದ್ದೆ, ಅದು ಕ್ಲೋಸ್ ಮಾಡಿಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿಯಲ್ಲಿ. ಸೊ ಎಲ್ಲ ಅಕೌಂಟ್ನು ನಾನು ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ಏನೇನು ಪರ್ಸ್ನಲ್ ಲೋನು ಕ್ರೆಡಿಟ್ ಕೊಡ್ತಾರೋ ಸಾಲಗಾರ ಸಾಲನೇ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಅಕೌಂಟ್ನು ಕ್ಲೋಸ್ ಮಾಡಿಸ್ಬಿಟ್ಟೆ. ಬಜಾಜ್ ಫೈನಾನ್ಸು ಇಲ್ಲ, ಕ್ರೆಡಿಟ್ ಕಾರ್ಡು ಕ್ಲೋಸ್ ಮಾಡಿಬಿಟ್ಟೆ ನಾನು. ಪರ್ಸ್ನಲ್ ಲೋನ್, ಈ ಪರ್ಸ್ನಲ್ ಲೋನು ಬೇಡ, ನನಗೆ ಇ ಎಮ್ ಐ ಬೇಡ, ಯಾವುದು ಬೇಡ ಅಂತೇಳಿ ಕ್ಲೋಸ್ ಮಾಡಿಬಿಟ್ಟೆ. ನನಗೆ ಅಕೌಂಟೇ ಬೇಡ ಅಂತೇಳಿ, ಅಂದರೆ ಮೀನ್ ಕ್ರೆಡಿಟ್ ಕಾರ್ಡ್ ಬೇಡವೇ ಬೇಡ, ನೀವೇ ಇಟ್ಕೊಬಿಡಿ ಕ್ರೆಡಿಟ್ ಕಾರ್ಡ್ನ ಅಂತ ಕೊಟ್ಬಿಟ್ಟೆ. ಸೊ ಅದಕ್ಕೆ ನನಗೆ ಝೀರೋ ಇರೋದು, ಓಕೆನಾ. ಸೊ ನನಗೆ ಸಾಲ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ನಾನು ನನಗೆ ಸಾಲಗಾರನಾಗೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಕ್ರೆಡಿಟ್ ಕಾರ್ಡ್ನೆಲ್ಲ ಒಪ್ಪಿಸ್ಬಿಟ್ಟೆ. ಸೊ ಕ್ರೆಡಿಟ್ ಕಾರ್ಡ್ ಆ್ಯಕ್ಚುಲಿ ನೀವು ಕ್ರೆಡಿಟ್ ಕಾರ್ಡ್ ಇದ್ದರೆ ನಮ್ಮ ಎಕ್ಸ್ಪೆನ್ಸು ಜಾಸ್ತಿ ಆಗುತ್ತೆ, ಓಕೆನಾ. ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ ಅಂದರೆ ಒಂದು ಶಾಪಿಂಗ್ ಅಂತ ಹೋಗ್ತೀರಿ, ಅಲ್ಲಿ ಸ್ವೈಪ್ ಮಾಡೋಣ ಒಂದು ಏನೋ ನೋಡ್ತೀರಾ, ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ, ಈ ಕ್ರೆಡಿಟ್ ಕಾರ್ಡ್ ಇದೆ ಯೂಸ್ ಮಾಡ್ಬಿಡೋಣ ಅಂತ ಯೂಸ್ ಮಾಡ್ತೀರಾ. ಸೊ ಕ್ರೆಡಿಟ್ ಕಾರ್ಡ್ ಯೂಸೇ ಮಾಡೋಕೆ ಹೋಗ್ಬೇಡಿ. ಜೋಬಲ್ಲಿ ದುಡ್ಡಿದೆಯಾ ಆವಾಗ ಮಾತ್ರ ಖರ್ಚು ಮಾಡೋಕ್ಕೆ ಹೋಗಿ, ಜೋಬಲ್ಲಿ ದುಡ್ಡಿಲ್ಲ ದಯವಿಟ್ಟು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಜೋಬಲ್ಲಿ ದುಡ್ಡಿಲ್ಲ ಅಂದರೆ ಸೈಲೆಂಟ್ ಆಗಿರಿ. ಯಾವ ಯಾವಾಗ ನೀವು ಕ್ರೆಡಿಟ್ ಕಾರ್ಡ್ನ ಸ್ವೈಪ್ ಮಾಡ್ತೀರೋ ಅಲ್ಲಿಂದ ನಿಮ್ಮ ಫೈನಾನ್ಷಿಯಲ್ ಸ್ಟಾರ್ಟ್ ಆಗುತ್ತೆ, ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಕ್ರೆಡಿಟ್ ಕಾರ್ಡೇ ಸವಾಸನೆ ಬೇಡ ಅಂತೇಳಿ ಕೊಟ್ಬಿಟ್ಟೆ. ಸಾಲಗಾರನಾಗೋದು ಬೇಡೇ ಬೇಡ. ಈ ಬ್ಯಾಂಕ್ ಅವ್ರು ಹಂಗೆ ರೀ, ಅವ್ರ ಬೇನು ಅವ್ರ ಬಿಸ್ನೆಸ್ ಆಗಬೇಕು, ಸಾಲ ಕೊಟ್ರೆ ಅವ್ರ ಬಿಸ್ನೆಸ್ ಆಗೋದು. ನಮಗೆ ಬೇಡಪ್ಪ ಈ ಸಾಲ ಸವಾಸನೆ ಬೇಡ ಅಂದ್ಬಿಟ್ಟು ಎಲ್ಲ ಅಕೌಂಟ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್, ಇದಾಗಿತ್ತು ಈ ಹೊತ್ತಿನ ಇನ್ಫಾರ್ಮೇಷನ್ನು. ಸೊ ನನ್ನ ಚಾನಲ್ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಾನು in information I mean video upload ಮಾಡಿದಾಗ ಇನ್ಫಾರ್ಮೇಷನ್ ಬರೋದು, ನಿಮಗೆ ನೋಟಿಫಿಕೇಶನ್ ಬರೋದು, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.